Kalaghatgi ತಾಲೂಕಿನಲ್ಲಿ ಅಕ್ರಮ ಮನೆಗಳ ತೆರವು ಕಾರ್ಯಾಚರಣೆ ನಡೆದಿರುವಂತಹ ಒಂದು ಬ್ರೇಕಿಂಗ್ ನ್ಯೂಸ್ ಈಗ ಲಭ್ಯ ಆಗ್ತಾ ಇದೆ. ಗ್ರಾಮ ಪಂಚಾಯಿತಿಯಿಂದ ಮತ್ತು ಆಡಳಿತದ ಅಣತಿಯಂತೆ ಈಗ ಅಕ್ರಮ ಮನೆಗಳನ್ನ ತೆರವು ಮಾಡುವಂತಹ ಕಾರ್ಯಾಚರಣೆ ನಡೆದಿರುವಂತಹ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಅನಧಿಕೃತ ಮನೆಗಳ ತೆರವು ಕಾರ್ಯ ಹುಬ್ಬಳ್ಳಿಯಲ್ಲಿ Kalaghatgi ತಾಲೂಕಿನ ಮಿಶ್ರಿಕೋಟಿ ಗ್ರಾಮದಲ್ಲಿ ಈ ತೆರವು ಕಾರ್ಯ ನಡೀತಾ ಇದೆ. ಮಿಶ್ರಿಕೋಟಿ ಗ್ರಾಮದಲ್ಲಿ ಬರೋಬ್ಬರಿ ಹದಿನೆಂಟು ಮನೆಗಳನ್ನ ತೆರವು ಮಾಡಲಾಗಿದೆ. ಅತಿಕ್ರಮಣ ಮಾಡಿರುವ ಆರೋಪದಲ್ಲಿ ಈ ಮನೆಗಳ ತೆರವು ಕಾರ್ಯಾಚರಣೆ ನಡೆದಿರೋದು. ಯಾವುದೇ ನೋಟಿಸ್ ಅನ್ನು ನೀಡದೆ ಏಕಾಏಕಿ ಮನೆಗಳ ತೆರವು ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಮಿಶ್ರಿಕೋಟಿ ಗ್ರಾಮಸ್ಥರು ಈ ಆರೋಪವನ್ನ ಮಾಡ್ತಾ ಇರೋದು. ನಮಗೆ ಯಾವುದು ನೋಟಿಸ್ ಅನ್ನ ಕೊಟ್ಟಿಲ್ಲ, ನೋಟಿಸ್ ಅನ್ನ ಕೊಡದೆ ನೀವು ಮನೆ ಹೆಂಗ್ ತೆರವು ಮಾಡ್ತೀರಿ ಅನ್ನುವಂಥದ್ದು ಆರೋಪವಾಗಿದೆ. ಹೀಗಾಗಿ ಈ ತೆರವು ಕಾರ್ಯಾಚರಣೆ ಈಗ ನಡೀತಾ ಇದೆ. ದೃಶ್ಯಗಳಲ್ಲಿಯೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಹದಿನೆಂಟು ಮನೆಗಳ ತೆರವು ಕಾರ್ಯಾಚರಣೆ ನಡೆದಿದೆ. ಈ ರೀತಿಯ ತೆರವು ಕಾರ್ಯಾಚರಣೆಗೆ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದು ಆಗ್ಬಾರ್ದಾಗಿತ್ತು, ನಮಗೆ ನೋಟಿಸ್ ಕೊಟ್ಟಿಲ್ಲ, ಏನಿಲ್ಲ, ಏಕಾಏಕಿ ಜೆಸಿಬಿ ತಗೊಂಡ್ಬರ್ತೀರಿ, ನಮ್ಮ ಮನೆಗಳನ್ನ ಒಡೆದಾಕ್ತಾ ಇದ್ದೀರಿ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಮಿಶ್ರಿಕೋಟಿಯ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಬೇಕಂದ್ರೆ.
ಏಕಾಏಕಿಯಾಗಿ ಮನೆ ತೆರವು ಮಾಡಿದ್ದಾರೆ. ಸಂತ್ರಸ್ತರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಈ ರೀತಿ ಏಕಾಏಕಿಯಾಗಿ ತೆರವು ಮಾಡಿದ್ರೆ ನಾವು ಎಲ್ಲಿಗೆ ಹೋಗೋದು? ಇಷ್ಟು ವರ್ಷ ಬಾಳಿ ಬದುಕಿದಂತ ಮನೆ ಅನಧಿಕೃತವಾಗಿ ಕಟ್ಟಲಾಗಿದೆ ಅನ್ನುವಂಥ ಕಾರಣಕ್ಕಾಗಿ ಈಗ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ ಗಮನಿಸ್ತಾ ಇದ್ದೀವಿ. ಮಿಶ್ರಿಕೋಟಿ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅನಧಿಕೃತ ಮನೆಗಳ ತೆರವು ಕಾರ್ಯವನ್ನ ಮಾಡಲಾಗಿದೆ. ಮಿಶ್ರಿಕೋಟಿ ಗ್ರಾಮದಲ್ಲಿ ಬರೋಬ್ಬರಿ ಹದಿನೆಂಟು ಮನೆಗಳನ್ನ ತೆರವು ಮಾಡಿದಾರಂತೆ. ಅತಿಕ್ರಮಣ ಮಾಡಿದ್ದಾರೆ ಅನ್ನುವಂತ ಆರೋಪ ಈಗ ಕೇಳಿ ಬರ್ತಾ ಇರೋದು. ಆ ನಿಟ್ಟಿನಲ್ಲಿ ಮನೆಗಳ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಯಾವುದೇ ನೋಟಿಸ್ ಕೂಡ ಕೊಟ್ಟಿಲ್ಲ. ಏಕಾಏಕಿಯಾಗಿ ಈ ರೀತಿ ಮಾಡಿದ್ರೆ ಹೇಗೆ? ಒಂದ್ ನೋಟಿಸ್ ಆದ್ರೂ ಕೊಡಬೇಕಿತ್ತು ಅನ್ನುವಂತ ಅಳಲು ಗ್ರಾಮಸ್ಥರದ್ದು. ಆದರೆ ಏಕಾಏಕಿಯಾಗಿ ತೆರವು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಯಲ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ತೆರವು ಕಾರ್ಯಾಚರಣೆ ನಡೀತಾ ಇದೆ, ಅದಕ್ಕೂ ಕೂಡ ಅಡ್ಡಿಪಡಿಸಿದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಮಿಶ್ರಿಕೋಟಿ ಗ್ರಾಮಸ್ಥರು
ಇಲ್ಲದೆ ಹೋದಲ್ಲಿ ನಮ್ಮ ಬದುಕು ಮೂರಬಟ್ಟೆ ಆಗುತ್ತೆ ಅಂತಕ್ಕಂಥ.
ತಾಲೂಕು ಪಂಚಾಯಿತಿ, ತಾಲೂಕು ಆಡಳಿತ, ಅದ್ರ ಮುಂದೆ ಸಂತ್ರಸ್ತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ಏಕಾಏಕಿಯಾಗಿ ಖಾಲಿ ಮಾಡಿಸಿದ್ರು, ಏಕಾಏಕಿಯಾಗಿ ತೆರವು ಮಾಡಿಸಿದ್ದಾರೆ. ನಾವ್ ಎಲ್ಲಿಗೆ ಹೋಗೋದು? ಬದುಕಿದಂತ ಇಷ್ಟು ವರ್ಷಗಳಿಂದ ಇದ್ದಂಥ ಮನೆ ಈಗ ಬೀದಿಗೆ ಬಿದ್ದಿದೆ ನಮ್ ಬದುಕು, ನಾವು ಹೋಗೋದಾದ್ರೂ ಎಲ್ಲಿ ಅನ್ನುವಂತ ಪ್ರಶ್ನೆಯನ್ನ ಅಲ್ಲಿನ ನಿವಾಸಿಗಳು ಮಾಡ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಏಕಾಏಕಿಯಾಗಿ ಯಾವುದೇ ರೀತಿಯ ನೋಟಿಸ್ ಕೊಡದೆ ಈ ರೀತಿಯ ಖಾಲಿ ಮಾಡಿರೋದಿದೆಯಲ್ಲ, ಇದು ಈಗ ಆಕ್ರೋಶಕ್ಕೆ ಕಾರಣ ಅಥವಾ ಬದಲಿ ವ್ಯವಸ್ಥೆ ಏನಾದ್ರೂ ಮಾಡ್ಲಾಗಿದೆಯಾ? ಏನೇನ್ ಡೀಟೇಲ್ಸ್ ಇದೆ ಸದ್ಯಕ್ಕೆ?
ಎಸ್, ಖಂಡಿತವಾಗಿಯೂ ಅಶ್ವಿನಿ, ಏನಂದ್ರೆ ಆ, Kalaghatgi ತಾಲೂಕಿನ ಮಿಶ್ರಿಕೋಟಿ ಏನು ಗ್ರಾಮದಲ್ಲಿ ಏಕಾಏಕಿ ಇಲ್ಲಿನ ಗ್ರಾಮ ಪಂಚಾಯತಿ ಅದೇ ರೀತಿ ತಾಲೂಕು ಆಡಳಿತ ಮಂಡಳಿ ಆಡಳಿತ ಮಂಡಳಿ ಏಕಾಏಕಿ ಹದಿನೆಂಟು ಮನೆಗಳನ್ನ ಏನು ತೆರವುಗೊಳಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರಲ್ಲಿ ಸಾಕಷ್ಟು ಅಸಮಾಧಾನ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸದ್ಯ ನಾನೀಗ ಸ್ಪಾಟ್ ಅಲ್ಲಿ ಇದ್ದೀನಿ, ದೃಶ್ಯದಲ್ಲಿ ತಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ಬೆಳಗ್ಗೆಯಿಂದ ಏಕಾಏಕಿ ಈ ಮನೆಗಳನ್ನ ಅಂದ್ರೆ ಇಲ್ಲಿ ಒಂದ್ ಕಡೆ ಗ್ರಾಮ ಪಂಚಾಯತಿ ಅದೇ ರೀತಿ ತಾಲೂಕು ಆಡಳಿತ ಮಂಡಳಿ ಹೇಳೋದು, ಆ ಇಲ್ಲಿ ಹದಿನೆಂಟು ಹತ್ತೊಂಬತ್ತು ಮನೆಗಳು ಅತಿಕ್ರಮಣವಾಗಿ ಮುಂದೆ ಏನು ಕಟ್ಕೊಂಡಿದ್ರು, ಈ ಹಿನ್ನೆಲೆಯಲ್ಲಿ ಅವುಗಳನ್ನ ತೆರವು ಮಾಡಲಾಗಿದೆ ಅಂತ ಹೇಳ್ತಾರೆ. ಆದ್ರೆ ಗ್ರಾಮಸ್ಥರನ್ನ ಕೇಳಿದ್ರೆ ಗ್ರಾಮಸ್ಥರಲ್ಲಿ ಒಂದು ಆಕ್ರೋಶ ಮನೆ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಈ ಕುರಿತಂತೆ ಮುಂಚಿತವಾಗಿ ಯಾವುದೇ ರೀತಿಯಾದಂತಹ ನೋಟಿಸ್ ಗಳನ್ನ ಕೊಟ್ಟಿಲ್ಲ, ಆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ನಮಗೆ ಮಾಡಿಲ್ಲ. ಹೀಗಾಗಿ ಏಕಾಏಕಿ ನಿನ್ನೆ ಸಂಜೆ ಹೇಳಿ ಇವತ್ತು ಬೆಳಗ್ಗೆಯಿಂದ ಈ ಜೆಸಿಬಿಗಳ ಮೂಲಕ ಈ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಬದುಕು ಮೂರಾ ಬಟ್ಟೆ ಆಗಿದೆ ಅಂತಕ್ಕಂಥ ಒಂದು ಅಸಮಾಧಾನ ಇಲ್ಲಿ ವ್ಯಕ್ತವಾಗ್ತಾ ಇರುವಂತದ್ದು. ಅಶ್ವಿನಿ, ತಾವು ಗಮನ ಗಮನಿಸ್ತಾ ಇರಬಹುದು ಯಾವ ರೀತಿ ಮನೆಗಳನ್ನ ಮನೆಯ ಮುಂಭಾಗ ಯಾವ ರೀತಿ ತೆರವುಗೊಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಹದಿನೆಂಟು ಹತ್ತೊಂಬತ್ತು ಮನೆಗಳ ನಿವಾಸಿಗಳು ಇಲ್ಲಿ ಅವರ ಬದುಕು ಬೀದಿಗೆ ಬಂದಿರತಕ್ಕಂಥದ್ದು. ಯಾಕಂದ್ರೆ ಈ ಕುರಿತಂತೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿರ್ಬೋದು, ಸದಸ್ಯರನ್ನ ಕೇಳಿದ್ರೆ ಅವರು ಹಾರಿಕೆ ಉತ್ತರವನ್ನ ಹೇಳ್ತಾ ಇರುವಂತದ್ದು. ಇನ್ನ ಇಲ್ಲಿನ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥವ್ರ ಕುರಿತು. ಅಮ್ಮ, ಈಗ ತೆರವುಗೊಳಿಸಿದ್ದಾರೆ ಮನೆಗಳನ್ನ, ಮುಂಚಿತವಾಗಿ ಏನಾದ್ರು ಹೇಳಿದ್ರ ತಮ್ಗೆ?
ಸರ್, ಅವರು ಏನೊಂದು ಹೇಳಿಲ್ರಿ ಮುಂಚಿತವಾಗಿ. ಎಲ್ಲಾ ಕಡೆ ಕೊಡ್ತಾರಂತ, ಮೂರ್ ತಿಂಗಳ ಮುಕ್ಕೊಟ್ಟ ಕೊಡ್ತಾರಂತ. ಆದ್ರ ನಮ್ ಕಡೆ ಆ ತರ ಏನು ಕೊಟ್ಟಿಲ್ಲ. ನಮ್ಗ ಅವ್ರು ಕೊಟ್ಟದ್ದೇನು ಅತಿಕ್ರಮಣದ ಕಟ್ಟ್ಯಾರ ಅಂತ ಹೇಳಿ ಕೊಟ್ಟದ್ರು. ಆದ್ರ ನಮ್ದು ಈ ಸುತ್ತಾಗಿ ಪೇಪರ್ ಆಗಿತ್ರಿ. ಹೌದು, ಈ ಸುತ್ತ ಸೈನ್ ಮಾಡಿದಾರ ಪಿ ಡಿ ಅವರ ಅದಾರ. ಮತ್ ಈ ಅತಿಕ್ರಮಣದಾಗ ಆದ್ರ ಮತ್ ಈಗ ಹೆಂಗ ಅವ್ರ ತೆರಿಗೊಳಿಸ್ತಾರ್ರಿ? ನಾವು ಪೇಪರ್ ನಾವ್ ತೋರ್ಸಿದ್ರು ನಮ್ಮನ್ನ ಕೇಳಿಲ್ಲ. ಲೇಡೀಸ್ ಹೆಣ್ಮಕ್ಳು ಪೊಲೀಸರು ಬಂದ್ ನಮ್ನ ಎಳ್ಯಾಳ್ದ ಒಗದು ನಮ್ ಮನಿ ಎಲ್ಲಾ ಕೆಡ ಕೆಡವ್ಯಾರ್ರಿ. ಈಗಂತೂ ನಾವ್ ದಾರಿಗೆ ಬಿದ್ದೇವ್ರಿ. ಈಗ ಮಳೆಗಾಲದಾಗ ಎಲ್ಲಿ ಹೋಗ್ಬೇಕ್ರಿ ನಾವ್?
ಅಮ್ಮ, ಏನಾದ್ರು ನೋಟಿಸ್ ಕೊಟ್ಟಿದ್ರ ಮುಂಚಿತವಾಗಿ ಅಂತ ಹೇಳಿದ್ರ ಮರ?
ಗೊತ್ತಿಲ್ರಿ, ಅವ್ರನ್ನ ಕೇಳ್ರಿ, ಹೇಳ್ತಾರೆ ನಮಗೆ.
ಹೇಳಿ ಏನ್ ಮುಂಚಿತವಾಗಿ ಏನಾದ್ರು ಹೇಳಿದ್ರ, ದಾಖಲೆಗಳನ್ನು ಏನು ಕೊಟ್ಟಿದ್ರ?
ಇಲ್ರಿ, ನೋಟಿಸ್ ಅತಿಕ್ರಮಣ ಮಾಡಿರಿ ಅಂತಂದ್ ಹೇಳಿ ಅಷ್ಟ ಮಾಡಿದ್ರು. ನಾವು ಅತಿಕ್ರಮಣ ಮಾಡಿಲ್ಲ, ನಮ್ಮ ಬಂದ್ ದಾಖಲಾತಿಗಳನ್ನ ನೀವು ಪರಿಶೀಲನೆ ಮಾಡ್ರಿ ಅಂತ ಹೇಳಿ ನಾವು ವಾಪಸ್ ರಿಪ್ಲೈ ಮಾಡಿವ್ರಿ. ಅದು ಯಾವ್ದಕ್ಕೂ ಅವ್ರದ್ದು ಆನ್ಸರ್ ಇಲ್ಲ. ಒಮ್ಮಕ್ಳೆ ಬಂದು ನಿನ್ನೆ ಸಾಯಂಕಾಲ ಐದೂವರೆ ಮೇಲೆ ಹೇಳಿ ಹೋಗ್ಯಾರ, ನಿಮ್ದು ಬರ್ತೇವಿ ಅಂತಂದ್ ಹೇಳಿ. ಇವತ್ ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಅಂತಂದ್ ಹೇಳಿದ್ರು ಬಂದಾರ್ರಿ. ನಾವು ಸಾಮಾನ್ ಸಹಿತ ತೆಗೆದು ಇಟ್ಕೊಂತೀವಿ ಅಂತಂದ್ ಹೇಳಿದ್ರು, ನಮ್ಗ ಕೊಟ್ಟಿಲ್ರಿ ಟೈಮಿಂಗ್.
ಇದೇ ಸಾಮಾನ್ರ ಮೇಲೆ ಅಷ್ಟು ಮನಿಗಳನ್ನ ಕೆಡ್ಕೊಂಡ್ ಹೋಗ್ಯಾರ. ಈಗ ಮಳಿಗಾಲದಾಗ ಇಂತ ಮಲ್ನಾಡ್ರಿ ಇದು, ಇಂತ ಮಳಿ ಹತ್ತಿದ್ರೊಳಗ ನಾವ್ ಮಕ್ಳು ಮರಿ ಕಟ್ಕೊಂಡ್ ಹೋಗಿ ಎಲ್ಲಿರ್ಬೇಕು ಏನು ಅಲ್ಲ ಪರಿಹಾರ ಕೊಡ್ತೈತಿ ಮನಿ ಬಿದ್ದವ್ರಿಗೆ. ಗೌರ್ಮೆಂಟ್ನವರು ಮಳೆ ಜಾಸ್ತಿ ಆಗಿ ಮಳಿ ಬಿತ್ತ ಐದು ಲಕ್ಷ ರೂಪಾಯಿ ಮಳಿ ಕಟ್ಗೋರಿ ಅಂತ ಹೇಳ್ಕೊಡತೈತಿ. ಅಂತ ಇಂತ ಮಳ್ಯಾಗ ಮನಿ ಕೆಡವಿ ನಮ್ಮನ್ನ ಮಳಿಗಾಲದಾಗ ಮಳಿ ನಿಲ್ಸಿದ್ರ ನಾವ್ ಮಕ್ಳು ಮರಿ ಕಟ್ಕೊಂಡ್ ಹೋಗಿ ಎಲ್ಲಿ ಹೋಗ್ಬೇಕು ಏನು? ನಮ್ ಶಾಸಕರು ಎಲ್ಲದಾರ ಏನ? ದಯವಿಟ್ಟು ಅವ್ರಿಗೆ ಬಂದ್ ನಮ್ಮನ್ನ ಸ್ವಲ್ಪ ನಮ್ ಸಂತಾಪ ಕೇಳ್ಬೇಕಂತ ಹೇಳಿ ಕೇಳ್ಕೊತೀವ್ರಿ ಅವ್ರು.
ಅಶ್ವಿನಿ, ಇದು ಒಂದ್ ಕಡೆ ಗ್ರಾಮಸ್ಥರ ಮಾತುಗಳು. ಅಮ್ಮ, ಮುಂಚಿತವಾಗಿ ಅಂದ್ರೆ ಇಷ್ಟ ಹದಿನೆಂಟು ಮನೆಗಳನ್ನು ತೆರವುಗೊಳಿಸಿದಾರ, ಮುಂಚೆ ಹೇಳಿದ್ರ ತೆರವುಗೊಳಿಸ್ತೀವಿ ಅಂತ ಹೇಳಿ?
ತೆರವುಗೊಳಿಸ್ತೇವೆ ಅಂತ ಏನ್ ಹೇಳಿಲ್ರಿ ಸರ್. ಅವರು ನೋಟಿಸ್ ಕೊಟ್ಟಾರ, ಎರಡ್ ನೋಟಿಸ್ ಕೊಟ್ಟಾರ, ಇಲ್ಲ ಅನ್ನಂಗಿಲ್ಲ. ನೋಟಿಸ್ ಕೊಟ್ಟಾರ, ಅದ್ರೊಳಗ ಅತಿಕ್ರಮಣ ಮಾಡ್ರಿ ಅಂತ ಅಷ್ಟ ಕೊಟ್ಟಾರ. ಅತಿಕ್ರಮಣಕ್ ನಾವ್ ದಾಖಲೆ ಕೇಳಿವಿ, ಅತಿಕ್ರಮಕ್ ದಾಖಲೆ ಕೇಳಿವಿ, ಅದನ್ನ ಪ್ರೂಫ್ ಕೊಟ್ಟಿಲ್ಲ ಅವ್ರು. ಆಮೇಲೆ ಈ ಸುತ್ತು ಮಾಡ್ಸೇವಿ, ಅದನ್ನ ಹೆಂಗ್ ಮಾ ಈ ಸುತ್ತು ಮಾಡೋರು ತಾವ ಅದನ್ನ ಇದು ಪಂಚಾಯತಿ ಜಾಗ ಪಂಚಾಯತಿ ಜಾಗ ಅಂತ ಹೇಳಿ ಇತ್ತಾಗ ಆಕ್ರಮಣ ಮಾಡ್ಯಾರ. ಈ ಊರ ಪಂಚಾಯತಿ ಜಾಗ ಅಲ್ಲ, ಈ ಒಂದ ಸೈಡ್ ಯಾಕೆ ಮಾಡ್ಯಾರ, ಎರಡು ಸೈಡ್ ಮಾಡ್ಲಿ ಅಂತ ಹೇಳಿ ಅಂದಿವಿ. ಅದ್ನು ಏನಿಲ್ಲ, ಒಟ್ಟು ಒಂದ ಸೈಡ್ ಅಂತೆ ಎಲ್ಲಾ ಮನಿ ಎಲ್ಲಾ ಕೆಡವಿ ಎಲ್ಲಾ.
ಏನಾಗ್ಬೇಕು ಇದನ್ನ?
ಈಗ ನಮ್ಗೇನಿಲ್ರಿ, ಪ್ರೂಫ್ ಪ್ರೂಫ್ ಬೇಕು.
ನಮ್ಗ ಪ್ರೂಫ್ ಬೇಕ್ರಿ, ನಮ್ ನ್ಯಾಯ
ಎಷ್ಟು ಇದು ಜಾಗ ಐತಿ, ಎಷ್ಟು ನಾವು ಅತಿಕ್ರಮಣ ಮಾಡೇವಿ, ಅವು ನಾವು ಈ ಸುತ್ತಿಗೆ ಅವ್ರ ಪೇಪರಿಗೆ ಹೆಂಗ್ ಸಹಿ ಮಾಡಿದ್ರು ಅದೆಲ್ಲ ನಮ್ಗ ದಾಖಲೆಗ್ ಬೇಕ್ರಿ.
ಅತಿಕ್ರಮಣದ ಈಗ ನಾವು ಪಂಚಾಯತಿಗೆ ಹೋದ್ರೆ.
ಅಶ್ವಿನಿ, ಇದಿಷ್ಟು ಮಿಶ್ರಿಕೋಟಿ ಗ್ರಾಮಸ್ಥರ ಮಾತುಗಳು. ಒಂದ್ ಕಡೆ ಮುಂಚಿತವಾಗಿ ನಮಗೆ ನೋಟಿಸ್ ನ ನೀಡುವುದರ ಜೊತೆಗೆ ದಾಖಲಾತಿಗಳನ್ನ ನಮಗೆ ನೀಡಬೇಕಾಗಿತ್ತು. ಆದ್ರೆ ಈ ಒಂದು ಕೆಲಸಗಳನ್ನ ಮಾಡಲಾರದೆ ಏಕಾಏಕಿ ಮನೆಗಳನ್ನ ಅಂದ್ರೆ ಹದಿನೆಂಟು ಮನೆಗಳನ್ನ ತೆರವುಗೊಳಿಸಿರಂತ ತೆರವು ತೆರವುಗೊಳಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಹದಿನೆಂಟು ಮನೆಗಳ ನಿವಾಸಿಗಳ ಬದುಕು ಈಗ ಮೂರಾಬಟ್ಟಿಯಾಗಿದೆ. ಹೀಗಾಗಿ ಪರ್ಯಾಯವಾಗಿ ನಮಗೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕಾಗಿತ್ತು. ಆದ್ರೆ ಈ ಕೆಲಸವನ್ನ ಮಾಡಲಾರದೆ ಏಕಾಏಕಿ ಈ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಸಮಂಜಸವಲ್ಲ. ನಮಗೆ ಪರಿಹಾರವನ್ನ ಒದಗಿಸಿಕೊಡ್ಬೇಕು, ಅದೇ ರೀತಿ ವಾಸ ಮಾಡಲಿಕ್ಕೆ ನಮಗೆ ಅನುಕೂಲಕರ ವಾತಾವರಣ ಇಲ್ಲಿ ಮಾಡಿಕೊಡ್ಬೇಕು ಅಂತಕ್ಕಂಥ ಆಗ್ರಹವನ್ನು ಇಲ್ಲಿನ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. Ashwini.
Right Prakash, thank you ಡೀಟೇಲ್ಸ್ಗೆ.